Heart attacks ದಿನದಿಂದ ದಿನೇ ಜಾಸ್ತಿನೇ ಆಗ್ತಾ ಇದೆ. ಒಂದು ಸ್ಟ್ರೆಸ್ ಲೆವೆಲ್ಸ್, ಹಾರ್ಟ್ಗೆ ತೊಂದರೆ ಆಗಿದೆ, ಬ್ರೈನ್ಗೆ ತೊಂದರೆ ಆಗಿದೆ, ಕಿಡ್ನಿಗೆ ತೊಂದರೆ ಆಗಿದೆ, ಹಾಗೆ ಬೇರೆ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳಿಗೂ ತೊಂದರೆ ಆಗಿದೆ. ಹೃದಯ ಸ್ತಂಭನ ತುಂಬಾ ಜಾಸ್ತಿ ಆಗಿದೆ. ನಾವು ದೇಹವನ್ನ ದಣಿಸೋದನ್ನ ಕಮ್ಮಿ ಮಾಡಿದೀವಿ, ನಮ್ಮ ಆಕ್ಟಿವಿಟಿ ನಿಲ್ಲಾಗಿದೆ. ನೋಡಿ, ಮುಂಚೆಗೆ ಕಂಪೇರ್ ಮಾಡಿದ್ರೆ ಈಗ ಹಾರ್ಟ್ ಅಟ್ಯಾಕ್ಸ್ ದಿನದಿಂದ ದಿನೇ ಜಾಸ್ತಿನೇ ಆಗ್ತಾ ಇದೆ. ಮುಂಚೆನೂ heart attack ಇತ್ತು. ಒಂದು ರಾಂಗ್ ಇದಿದೆ ಎಲ್ಲ ಜನರಿಗೆ, ಏನಂದ್ರೆ ಕೋವಿಡ್ ಬಂದಾದ್ಮೇಲೆ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗೋಗಿದೆ. ಇದು ನೋಡಿ, ಅದಕ್ಕೆ ಮುಂಚೆ ಕೂಡ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಇತ್ತು, ಕೋವಿಡ್ ಟೈಮಲ್ಲೂ ತುಂಬ ಜಾಸ್ತಿ ಆಯಿತು, ಈಗ ಕೂಡ ಇದೆ. ಆದರೆ ಕೋವಿಡ್ ಆದಮೇಲೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಸಾಕಷ್ಟು ಕಾರಣಗಳಿವೆ. ಒಂದು ಸ್ಟ್ರೆಸ್ ಲೆವೆಲ್ಸ್. ತುಂಬ ಜನಕ್ಕೆ ನಾವು ನೋಡಿದ್ವಿ, ಕೋವಿಡ್ ಆದಮೇಲೆ ಪೋಸ್ಟ್ ಕೋವಿಡ್ ಸಾಕಷ್ಟು ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗಿದೆ. ಇನ್ನೊಂದು, ಈ ಕೋವಿಡ್ ಏನು ಬಂದಿತ್ತು, ಇದು ನಮ್ಮ ರಕ್ತನಾಳಗಳಿಗೆ ಸಂಬಂಧಿಸಿದ ಕಾಯಿಲೆ. ಯಾಕೆಂದರೆ ಸಾಕಷ್ಟು ನಾವು ನೋಡಿದ್ದೀವಿ, ಕೋವಿಡ್ ಬಂದಾಗ ರಕ್ತನಾಳಗಳು ಹೆಪ್ಪುಗಟ್ಟಿ ಸಾಕಷ್ಟು ತೊಂದರೆಗಳಾಗಿತ್ತು. ಇದರಲ್ಲಿ ನಮ್ಮ ಶ್ವಾಸಕೋಶಕ್ಕೆ ತೊಂದರೆ ಆಗಿದೆ, ಹಾರ್ಟ್ಗೆ ತೊಂದರೆ ಆಗಿದೆ, ಬ್ರೈನ್ಗೆ ತೊಂದರೆ ಆಗಿದೆ, ಕಿಡ್ನಿಗೆ ತೊಂದರೆ ಆಗಿದೆ, ಹಾಗೆ ಬೇರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ತೊಂದರೆ ಆಗಿದೆ. ಸೊ ಇದರಿಂದ ಯಾರ್ಯಾರಿಗೆ ಕೋವಿಡ್ ತುಂಬ ಸಿವಿಯರ್ ಆಗಿತ್ತು, ಸೊ ಅಂಥವರಲ್ಲಿ ಈ ಹಾರ್ಟ್ ಪ್ರಾಬ್ಲಮ್ಸ್ ಕೂಡ ತುಂಬ ಜಾಸ್ತಿ ಕಾಣಿಸ್ಕೋತಾ ಇದೆ. ಎಸ್ಪೆಷಲಿ ಈ ಸಡನ್ ಕಾರ್ಡಿಯಾಕ್ ಡೆತ್ ಅಂತ ಹೇಳ್ತೀವಿ, ಅಂದರೆ ಹೃದಯ ಸ್ತಂಭನ. ಇವು ನಾವು ಈ ಪೋಸ್ಟ್ ಕೋವಿಡ್ ನಾವು ತುಂಬ ಜಾಸ್ತಿ ನೋಡ್ತಾ ಇದ್ವಿ. ಮುಂಚೆ ಕೂಡ ಇತ್ತು. ಏನಂದರೆ ನಾವು ತುಂಬ ವಯಸ್ಸಾದವರಲ್ಲಿ ಇದನ್ನು ನಾವು ತುಂಬ ಜಾಸ್ತಿ ನೋಡ್ತಾ ಇದ್ವಿ. ಆದರೆ ಈ ಪೋಸ್ಟ್ ಕೋವಿಡ್ ನಾವು ಈ ಮಧ್ಯ ವಯಸ್ಕರಲ್ಲಿ, ತುಂಬ ಕಿರಿಯ ವಯಸ್ಕರಲ್ಲಿ ನಾವು ಇದನ್ನು ಜಾಸ್ತಿ ನೋಡ್ತಾ ಇದ್ವಿ. ಈ ಹೃದಯ ಸ್ತಂಭನ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇನ್ನೊಂದು ಮುಖ್ಯ ಕಾರಣ ಈ ಹಾರ್ಟ್ ಅಟ್ಯಾಕ್ಸ್ಗೆ ಲೈಫ್ ಸ್ಟೈಲ್. ಯಾಕೆಂದರೆ ನಾವು ಲೈಫ್ ಸ್ಟೈಲ್ ಏನಾಗಿದೆ, ಬರ್ತಾ ಬರ್ತಾ ಈಗ ಮನುಷ್ಯ ಈಗ ಕಾರು, ಸ್ಕೂಟರ್ ಇರ್ಬೋದು ಅಥವಾ ಏರೋಪ್ಲೇನ್ ಇವೆಲ್ಲ ಬಂದಾದ್ಮೇಲೆ ಏನಾಗಿದೆ, ನಮ್ಮ ಈ ದೇಹಕ್ಕೆ ದಣಿಸೋದನ್ನ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಈಗ ನೋಡಿ, ನಾವು ಮುಂಚೆ ಎಲ್ಲ ನಮ್ಮ ದೇಶದಲ್ಲಿ ಅಗ್ರಿಕಲ್ಚರ್ ಬೇಸ್ಡ್ ಇದ್ದಿತ್ತು, ಎಲ್ಲರೂ ಹೊಲಗಳಲ್ಲಿ ತೋಟಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಇಂಡಸ್ಟ್ರಿಯಲೈಸೇಷನ್ ಇರ್ಬೋದು ಅಥವಾ ಈ ಆಫೀಸ್ ಗೋಯಿಂಗ್ ಇದಿರ್ಬೋದು ಅಥವಾ ಈ ಸಾಫ್ಟ್ವೇರ್ ಇರ್ಬೋದು, ಈ ವರ್ಕ್ ಪ್ಯಾಟರ್ನ್ ಎಲ್ಲ ಚೇಂಜ್ ಆದಮೇಲೆ ನಾವು ದೇಹವನ್ನು ದಣಿಸೋದನ್ನು ಕಮ್ಮಿ ಮಾಡಿದ್ದೀವಿ. ಸೊ ಸಾಕಷ್ಟು ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಬ್ರೈನ್ಗೆ ಜಾಸ್ತಿ ಕೆಲಸ ಕೊಡ್ತೀವಿ ಹೊರತು ಫಿಸಿಕಲಿ ನಮ್ಮ ಆ್ಯಕ್ಟಿವಿಟಿ ನಿಲ್ಲಾಗಿದೆ. ಸೊ ಇದು ಎಲ್ಲೋ ಒಂದು ಕಡೆ ಈ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಆಗಿರೋದ್ರಿಂದ ಈ ಹಾರ್ಟ್ಗೆ ಜಾಸ್ತಿ ತೊಂದರೆ ಆಗಿದೆ ಅಂತಲೇ ಹೇಳಬೇಕಾಗಿದೆ. ಯಾಕೆಂದರೆ ನಾವು ನೋಡ್ದಂಗೆ ಸಾಕಷ್ಟು ಈ ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ. ಈ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಈ ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ, ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆ, BP ಜಾಸ್ತಿ ಆಗ್ತಾ ಇದೆ. ಯಾವಾಗ ಈ ಡಯಾಬಿಟಿಸ್, BP ಹಾಗೂ ಈ ಒಬೆಸಿಟಿ ಜಾಸ್ತಿ ಆಗುತ್ತೆ, ಇವೆಲ್ಲನೂ ನಾವು ಹಾರ್ಟ್ ಪ್ರಾಬ್ಲಮ್ಸ್ಗೆ ಪ್ರಿಕರ್ಸರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವೆಲ್ಲ ಜಾಸ್ತಿ ಆದಾಗ ಇದು ಹಾರ್ಟ್ ಪ್ರಾಬ್ಲಮ್ಸು ಜಾಸ್ತಿ ಆಗೇ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆ ಹಾರ್ಟ್ ಅಟ್ಯಾಕ್ಸು ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ.